ಬತ್ತಿಯನ್ನು ಸಾಂಕೇತಿಕವಾಗಿ ಇತರ ಸಹೋದರ ಸಹೋದರಿಯರಿಗೆ, ನೂತನ ಸಹೋದರಿಯರಿಗೆ ನೀಡ್ತಾರೆ, ಬೆಳಕನ್ನು ನೀಡ್ತಾರೆ. ಇಷ್ಟು ವರ್ಷಗಳು ಈ ಸಮಿತಿಯವರು ನೆರವೇರಿಸಿದ ಜವಾಬ್ದಾರಿಗಳನ್ನು ಕೃತಜ್ಞತೆಯಿಂದ ನಾವು ಸ್ಮರಿಸುತ್ತೇವೆ. ಲೋಕಕ್ಕೆ ಬೆಳಕಾಗಿ ಧರೆಗೆ ಉಪ್ಪಾಗಿ ಬಾಳಿರಿ ಎನ್ನುವ ಸ್ವಾಮಿಯ ವಾಕ್ಯದಂತೆ ಅವರು ಈ ಪಾಲನಾ ಸಮಿತಿಯ ಕರ್ತವ್ಯಗಳನ್ನು ನಿಭಾಯಿಸಿದ್ದಾರೆ. ಅದರ ಪ್ರತೀಕವಾಗಿ ಅದೇ ಜ್ಯೋತಿಯನ್ನು ಈಗ ನೂತನವಾಗಿ ಚುನಾಯಿತವಾಗಿರುವ ಆರಿಸಲಾಗಿರುವಂತಹ ಈ ಹೊಸ ಸದಸ್ಯರಿಗೆ ನೀಡುತ್ತಿದ್ದಾರೆ. ಇದು ಹಸ್ತಾಂತರಿಸುವಂಥ ಕರ್ತವ್ಯ, ಜವಾಬ್ದಾರಿಯ ಹಸ್ತಾಂತರ. ಅತಿ ಪ್ರೀತಿಯ ಸಮಿತಿಯ ಸದಸ್ಯರೇ, ನೀವು ನಮ್ಮ ಧರ್ಮ ಕೇಂದ್ರದ ಪಾಲನಾ ಸಮಿತಿ ಮತ್ತು ಹಣಕಾಸು ಸಮಿತಿಗಳ ಸದಸ್ಯರಾಗಿ ಸೇವೆ ಸಲ್ಲಿಸಲು ಆಯ್ಕೆ ಆಯ್ಕೆಯಾಗಿದ್ದೀರಿ. ಇದು ಸೇವೆಯ ಕಾರ್ಯವಾಗಿದ್ದು ನಿಮ್ಮ ಬದ್ಧತೆ, ಪ್ರಾರ್ಥನೆ ಹಾಗೂ ವಿವೇಚನೆ ಈಗ ಇದಕ್ಕೆ ಅಗತ್ಯವಾಗಿದೆ. ನಿಮ್ಮ ಪ್ರತಿಭೆಗಳನ್ನು ಧರ್ಮ ಕೇಂದ್ರದ ಉಳಿವಿಗಾಗಿ ಉಪಯೋಗಿಸುತ್ತಾ ವಿಶ್ವಾಸಪೂರ್ವಕವಾಗಿ ಸೇವೆ ಸಲ್ಲಿಸುವ ವಾಗ್ದಾನದೊಂದಿಗೆ ಈ ಜವಾಬ್ದಾರಿಯನ್ನು ಒಪ್ಪಿಕೊಳ್ಳುತ್ತೀರೋ? ಧರ್ಮ ಕೇಂದ್ರದ ಗುರುಗಳು ಹಾಗೂ ಸಮುದಾಯದೊಂದಿಗೆ ಸಹಯೋಗದಲ್ಲಿ ಕಾರ್ಯ ಕಾರ್ಯನಿರ್ವಹಿಸಿ ನಿಮ್ಮೆಲ್ಲ ಕೆಲಸಗಳಲ್ಲಿ ಕ್ರಿಸ್ತರ ಸೇವಾ ಕಾರ್ಯವನ್ನು ಉತ್ತೇಜಿಸಲು ಶ್ರಮಿಸುತ್ತೀರೋ? ದೇವರು ಈ ಸೇವಾ ಕಾರ್ಯದಲ್ಲಿ ನಿಮ್ಮನ್ನು ಶಕ್ತಗೊಳಿಸಲಿ ಹಾಗೂ ಅವರ ಸಾಮ್ರಾಜ್ಯವನ್ನು ಈ ಧರ್ಮ ಕೇಂದ್ರದಲ್ಲಿ ನಿರ್ಮಿಸಲು ನಿಮ್ಮ ಶ್ರಮಕ್ಕೆ ಮಾರ್ಗದರ್ಶನವನ್ನು ನೀಡಲಿ. ಆಮೆನ್. ತಲೆಬಾಗಿ ಸ್ವರ್ಗೀಯ ತಂದೆಯೇ, ನಿಮ್ಮ ಸೇವಕರಾದ ಇವರ ಮೇಲೆ ನಿಮ್ಮ ಆತ್ಮರನ್ನು ಸುರಿಸಿರಿ. ಅವರ ಸುಜ್ಞಾನ, ಕರುಣೆ ಮತ್ತು ಸಮಗ್ರತೆಯಲ್ಲಿ ಸೇವೆ ಸಲ್ಲಿಸಲಿ. ಅವರ ಪರಿಶ್ರಮವನ್ನು ಆಶೀರ್ವದಿಸಿರಿ, ಅವರ ನಿರ್ಧಾರಗಳನ್ನು ಮುನ್ನಡೆಸಿರಿ. ಇವರ ನಾಯಕತ್ವದಿಂದ ನಮ್ಮ ಧರ್ಮ ಕೇಂದ್ರವು ವಿಶ್ವಾಸ, ಪ್ರೀತಿ ಮತ್ತು ಸೇವೆಯಲ್ಲಿ ಬೆಳೆಯಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.